ಎಲ್ಲಕ್ಕಿಂತ ಮಿಗಿಲಾಗಿ ನನಗೆ ಸಂತೋಷ ಆಗಿದ್ದು ಇಲ್ಲಿ ಹೆಚ್ಚು ಕಡಿಮೆ ಪ್ರತಿ ಅಧ್ಯಾಪಕರನ್ನು ಗೌರವಿಸಿದ್ದಾರೆ ಪ್ರತಿಯೊಬ್ಬ ಟೀಚರನ್ನು ಗೌರವಿಸುವ ಹೃದಯವಂತಿಕೆ ಇರುವಂಥ ಮ್ಯಾನೇಜ್ಮೆಂಟ್ ಇದೆ ಇಪ್ಪತ್ತು ವರ್ಷದಲ್ಲಿ ಇವರು ಸಾಧಿಸಿರುವಂಥ ಎತ್ತರ ನನಗೆ ನಿಜವಾಗಲೂ ವಿಸ್ಮಯಕಾರಿಯಾಗಿದೆ ಅಚ್ಚರಿ ಅಂತ ಅನಿಸುತ್ತೆ ನಾವು ಈ ಸಂಸ್ಥೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಒಂದು ಸಮಾನವಾದಂಥ ಅವಕಾಶವನ್ನು ಕೊಡ್ತೀವಿ ಶ್ರೀಕೃಷ್ಣ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಗಿತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಪ್ರೊಫೆಸರ್ ಕೃಷ್ಣಗೌಡ ಪ್ರೊಫೆಸರ್ ಹರಿನಾಥ ಟಿ ಡಾಕ್ಟರ್ ಎಂ ರುಕುಮಂಗಡ ನಾಯ್ಡು ರವರು ಉಪಸ್ಥಿತರಿದ್ದರು ಶ್ರೀಕೃಷ್ಣ ಸಮೂಹ ಸಂಸ್ಥೆಗಳು ಶಿಕ್ಷಣ ಕ್ಷೇತ್ರದಲ್ಲಿ ಎರಡು ದಶಕಕ್ಕೂ ಮೀರಿ ಸಾಧಿಸಿರುವ ಎತ್ತರವನ್ನು ನೋಡಿ ನಾನು ಸಂತೋಷಪಟ್ಟಿದ್ದೇನೆ ಎಲ್ಲಕ್ಕಿಂತ ಮಿಗಿಲಾಗಿ ನನಗೆ ಸಂತೋಷ ಆಗಿದ್ದು ಇಲ್ಲಿ ಹೆಚ್ಚು ಕಡಿಮೆ ಪ್ರತಿ ಅಧ್ಯಾಪಕರನ್ನೂ ಗೌರವಿಸಿದ್ದಾರೆ ಒಬ್ಬ ವಿದ್ಯಾರ್ಥಿ ಬಹಳ ಬಡತನದ ಹಿನ್ನೆಲೆಯಿಂದ ಬಂದ ಹೆಣ್ಮಗು ಅದು ಎಷ್ಟು ಮಾರ್ಕ್ಸ್ ಇದೆಯೋ ಏಳ್ನೂರು ಕೇಳ್ನೂರು ನಂಬರ್ ತೊಗೊಂಡಿದೆ ಕಡಿಮೆ ಸಾಧನೆ ಅದು ಅದನ್ನ ತಪಸ್ಸೋದು ನನಗೆ ಭಾಳ ಸಲ ಅನಿಸೋದು ಅಂಥ ಮಕ್ಕಳಿಗೆ ಟೀಚರ್ ಆಗೋದು ನಮ್ಮ ಪುಣ್ಯ ಅಂತ ಅವ್ರನ್ನ ಅವ್ರಿಗೆ ಪಾಠ ಕಲಿಸಿ ನಾವು ಧನ್ಯರಾಗ್ಬಿಡ್ತೀವಿ ಈ ಶಾಲೆ ಈ ಕಾಲೇಜ್ ಧನ್ಯವಾಗುತ್ತೆ ಆ ಮಗು ನೋಡಿ ನನಗೆ ಭಾಳ ಸಂತೋಷ ಆಯಿತು ಆಮೇಲೆ ನಾನು ನಿಜವಾಗಿಯೂ ಮುಖಸ್ತುತಿ ಮಾಡ್ತಿಲ್ಲ ಒಂದು ಒಳ್ಳೆ ಸೆಟ್ ಆಫ್ ಟೀಚರ್ಸ್ ಇದ್ದಾರೆ ಇಲ್ಲಿ ಇಲ್ಲದೇ ಇದ್ರೆ ಸಾಧ್ಯ ಆಗ್ತಿರಲಿಲ್ಲ ಪ್ರತಿಯೊಬ್ಬ ಟೀಚರ್ನೂ ಗೌರವಿಸುವ ಹೃದಯವಂತಿಕೆ ಇರುವಂಥ ಮ್ಯಾನೇಜ್ಮೆಂಟ್ ಇದೆ ಅದರಿಂದಾಗಿ ಇದು ಸಾಧ್ಯ ಆಗಿದೆ ಅಂತ ನಾನು ಅನ್ಕೋತೀನಿ ಒಂದು ಸಂಸ್ಥೆ ಬೆಳವಣಿಗೆ ಇಪ್ಪತ್ತು ವರ್ಷ ಭಾಳ ದೊಡ್ಡ ಕಾಲ ಏನಲ್ಲ ಇಪ್ಪತ್ತು ವರ್ಷದಲ್ಲಿ ಎಷ್ಟೋ ಜನ ಮೇಲೆ ಎದ್ದೇಳೋಕ್ಕೆ ಆಗಿಲ್ಲ ಆದರೆ ಇಪ್ಪತ್ತು ವರ್ಷದಲ್ಲಿ ಇವರು ಸಾಧಿಸಿರುವಂಥ ಎತ್ತರ ನಾನು ನಿಜವಾಗ್ಲೂ ವಿಸ್ಮಯಕಾರಿಯಾಗಿದೆ ಅಚ್ಚರಿ ಅಂತ ಅನಿಸುತ್ತೆ ಅವ್ರಿಗೆಲ್ಲ ಶುಭಾಶಯಗಳನ್ನು ಕೋರ್ತೀನಿ ಶಿಕ್ಷಕರಿಗೆ ನಾನು ಬಹಳ ಮುಖ್ಯವಾಗಿ ಹೇಳಬೇಕಾದ್ದು ಏನಂದರೆ ತುಂಬ ಜನ ಶಿಕ್ಷಕರಿಗೆ ನಮಗೇನು ಪವರ್ ಇಲ್ಲ ಅಂತ ಅಂದ್ಕೊಂಡಿರ್ತಾರೆ ಯು ಆರ್ ದಿ ಮೋಸ್ಟ್ ಪವರ್ಫುಲ್ ಕ್ಲಾಸ್ ಆಫ್ ದ ಸೊಸೈಟಿ ಯಾಕೆಂದರೆ ವಾಟ್ ಯು ಲಿವ್ ದೆಮ್ ಇನ್ ದೇವರ್ ಮೈಂಡ್ಸ್ ಇಸ್ ಇನ್ಡೆಲಿಬಲ್ ಅವನ್ನು ಅಳಿಸೋದಕ್ಕಾಗೋದಿಲ್ಲ ಅಂಥದ್ದೊಂದು ವ್ಯಕ್ತಿತ್ವ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅದರಿಂದಾಗಿ ನಮ್ಮ ವೃತ್ತಿಯ ಬಗ್ಗೆ ಯಾವ ಅಧ್ಯಾಪಕನಿಗೂ ಕೀಳರಿಮೆ ಇರಬಾರ್ದು ನಾನು ನಾನು ಮೇಷ್ಟ್ರಾಗಿದ್ದೀನಿ ಅನ್ನೋದ್ರ ಬಗ್ಗೆ ಪ್ರೈಡ್ ಇಲ್ಲದೆ ಇರುವಂಥ ಟೀಚರ್ ಇರ್ತಾನಲ್ಲ ಅವನ ಬಗ್ಗೆ ನಾನು ಗೌರವ ಇಲ್ಲ ಅದರಿಂದ ಅವರ ವೃತ್ತಿ ಬಗ್ಗೆ ಯಾವ ವೃತ್ತಿಯಾದರೂ ಆಗಲಿ ನೋಡಿ ಪ್ರಪಂಚದಲ್ಲಿ ಯಾವ ವೃತ್ತಿಯು ಕೀಳಾದದ್ದಲ್ಲ ಎಲ್ಲದಕ್ಕೂ ಅದರದೇ ಆದ ಪಾವಿತ್ರ್ಯ ಇದೆ ಆದರೆ ನಾವು ಅದಕ್ಕೆ ಪಾವಿತ್ರ್ಯ ಕೊಟ್ಟರೆ ಅದು ಪವಿತ್ರವಾಗಿರುತ್ತೆ ಇಲ್ಲದೇ ಇಲ್ಲ ಎಲ್ಲ ವೃತ್ತಿನೂ ಹಾಗೆಯೇ ಹಾಗೆ ಅಧ್ಯಾಪಕ ವೃತ್ತಿ ಕೂಡ ಇದು ಪವಿತ್ರವಾದ ವೃತ್ತಿ ಅಂತ ಬಾಯಲ್ಲಿ ಹೇಳಿದ್ರೆ ಅಲ್ಲ ನಾನು ಪಾವಿತ್ರ್ಯವನ್ನು ಅದು ಕಂಡಿಸ್ತೇ ಇದ್ದರೆ ಅದು ಪವಿತ್ರ ಉಳಿಯೋದಿಲ್ಲ ಆದ್ದರಿಂದ ಎಲ್ಲ ಅಧ್ಯಾಪಕರು ಶಿಕ್ಷಕರ ದಿನ ದಿನ ನಮ್ಮ ಸಂಭ್ರಮ ಸಂತೋಷ ಇದರ ಜೊತೆಯಲ್ಲಿಯೇ ನಮ್ಮ ಆತ್ಮ ನಿರೀಕ್ಷಣೆ ಕೂಡ ಮಾಡಿಕೊಳ್ಳಿ ನಾವು ಈ ಸಂಸ್ಥೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಒಂದು ಸಮಾನವಾದಂಥ ಅವಕಾಶವನ್ನು ಕೊಡ್ತೀವಿ ಅದರಲ್ಲೂ ಇದರಲ್ಲಿ ಈ ಸಂಸ್ಥೆಯಲ್ಲಿ ಓದೋ ಮಕ್ಕಳೆಲ್ಲ ಶ್ರೀಮಂತರ ಮಕ್ಕಳಿಲ್ಲ ಎಲ್ಲ ಮಿಡಲ್ ಕ್ಲಾಸ್ ಮತ್ತು ಸಾಧಾರಣವಾದಂಥ ತರಗತ ಸ್ಥಿತಿಯಿಂದ ಬಂದಿರೋ ಮಕ್ಕಳು ಎಲ್ಲ ಮಕ್ಕಳು ಆ ಸಾಧಾರಣವಾದಂಥ ಮಕ್ಕಳೇ ಇವತ್ತು ಉತ್ತಮವಾದಂಥ ಶ್ರೇಣಿಯಲ್ಲಿ ಪಾಸಾಗ್ತಿರೋದು ಈ ಸಂಸ್ಥೆಗೆ ಒಂದು ಹೆಮ್ಮೆ ಇದೆ ಇದೇ ಈ ವರ್ಷ ಬಿ ಸಿ ಎನಲ್ಲಿ ಶರಣ್ಯ ಅಂತ ಒಬ್ಬ ಹುಡುಗಿ ಸಿಕ್ಸ್ತ್ ಸೆಮ್ಮಲ್ಲಿ ಸೆವೆನ್ ಹಂಡ್ರೆಡ್ಗೆ ಸೆವೆನ್ ಹಂಡ್ರೆಡ್ ಮಾರ್ಕ್ಸ್ ತೊಗೊಂಡಿರೋದು ಇದು ನಮಗೆ ಹೆಮ್ಮೆ ಆಗುತ್ತದೆ ಹೋದ ವರ್ಷವೂ ಇದೇ ರೀತಿ ಎಮ್ ಬಿ ಎನಲ್ಲಿ ನಮಗೆ ಫಸ್ಟ್ ಬಿ ಬಿ ಎನಲ್ಲಿ ಫಸ್ಟ್ ರ್ಯಾಂಕ್ ಬಂತು ಯೂನಿವರ್ಸಿಟಿ ಫಸ್ಟ್ ರ್ಯಾಂಕ್ ಬಂತು ಅದು ನಮಗೆ ಹೇಗೆ ಹೆಮ್ಮೆ ಅದನ್ನಿಸುತ್ತ ಇದನ್ನು ನೋಡ್ತಿದ್ದಾಗ ಈ ಸಂಸ್ಥೆ ಮಾಡಿದ್ದಕ್ಕೆ ಒಂದು ಉತ್ಸಾಹ ಪ್ರೇರಣೆ ಮತ್ತಷ್ಟು ಸರ್ವೆ ಸೇವೆ ಮಾಡುವಂಥ ಒಂದು ಉತ್ಸಾಹ ನಮಗೆ ಸಿಗ್ತಾಯಿದೆ ಆನ್ಲೈನ್ಗಿಂತ ಆನ್ಲೈನ್ನಿಂದ ಬರೀ ಮಕ್ಕಳೆಲ್ಲ ಎಲ್ಲ ಮಕ್ಕಳು ಕೇಳೋಲ್ಲ ಕೇಳಿಸ್ಕೊಳ್ಳಲ್ಲ ಸುಮ್ಮನೆ ನಾಟಕ ನಡೆಯುತ್ತೆ ಅಲ್ಲಿ ಡ್ರಾಮಾಗಳು ಮಾಡ್ತಾರೆ ಮಕ್ಕಳೆಲ್ಲ ಜ ಬಹಳಷ್ಟು ಮಕ್ಕಳು ಫಿಫ್ಟಿ ಪರ್ಸೆಂಟ್ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಡ್ರಾಮಾಗಳೇ ಆಗುತ್ತೆ ಸೋಮರಿಗಳು ಆಗಿದ್ದಾರೆ ಲೇಸಿನೆಸ್ ಬಂದುಬಿಟ್ಟಿದೆ ಅವರಲ್ಲಿ ಈಗ ಎಷ್ಟೋ ಮಕ್ಕಳು ನಾವು ನೋಡ್ತೀವಿ ಅವರು ಒಂದು ಮುಂದೆ ಹೋಗೋಣ ಒಳ್ಳೆ ಅಂಕಗಳನ್ನ ಪಡ್ಕೊಳ್ಳೋಣ ಕಾನ್ಸಂಟ್ರೇಟ್ ಮಾಡೋಣದು ಕಾನ್ಸಂಟ್ರೇಷನ್ ಸಿಗ್ತಾಯಿಲ್ಲ ಅವ್ರ ಮಕ್ಕಳಿಗೆ ಸುಮ್ಮನೆ ಕ್ಲಾಸ್ಗಳಿಗೆ ಬರ್ತಾರೆ ಕ್ಲಾಸಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ ಒಳ್ಳೆ ಅಂಕಗಳನ್ನು ಪಡ್ಕೊಳ್ತಾ ಇಲ್ಲ ಅಂಥವ್ರಿಗೆ ಬ ಭವಿಷ್ಯತ್ತು ತುಂಬ ಕಷ್ಟವಾಗಿರುತ್ತೆ ಸೊ ಆನ್ಲೈನಿಗಿಂತ ರೆಗ್ಯುಲರ್ ಆಗಿ ಕ್ಲಾಸಿಗೆ ಬರೋರಿಗೆ ಉತ್ತಮವಾದಂಥ ಈವನ್ ಈ ಓಪನ್ ಯೂನಿವರ್ಸಿಟಿ ಇದೆಲ್ಲ ನಾವು ಕೇಳ್ತೀವಿ ಆದರೆ ಓಪನ್ ಯೂನಿವರ್ಸಿಟಿ ಅನ್ನೋದು ನಮಗೆ ಎಷ್ಟು ಕ್ಲಾಸ್ಗಳು ತಗೊಳ್ತಾರೆ ಎಷ್ಟು ಅವ್ರನ್ನ ಮೋಟಿವೇಟ್ ಮಾಡ್ಬೋದು ಎಷ್ಟು ಜ್ಞಾನವನ್ನು ಅವರ ಮೈಂಡಿಗೆ ತುಂಬ ತುಂಬಬಹುದು ಅಂತ ಅನ್ನೋದು ಪ್ರಶ್ನಾರ್ಥಕ ಅದೇ ರೆಗ್ಯುಲರಲ್ಲಿ ಎಲ್ಲ ಟೀಚರ್ಗಳಿರ್ತಾರೆ ವಿಷಯಗಳನ್ನ ತಿಳಿಸ್ತಾರೆ ಅವರು ನೋಡಿ ಕಲಿಯೋದೇ ಜಾಸ್ತಿ ಇದೆ ಹೆಚ್ಚಾಗಿ ಅವ್ರನ್ನ ಅವರು ಟೀಚ್ ಮಾಡೋದಕ್ಕಿಂತ ಲೆಕ್ಚರ್ಗಳನ್ನ ನೋಡಿ ಕಲಿಯೋದು ಇರುತ್ತೆ ಸೊ ಎಲ್ಲ ರೀತಿಗಳಲ್ಲಿ ಇದು ಒಂದು ಶ್ರೇಷ್ಠವಾದಂಥದ್ದು ನೇರವಾಗಿ ಕ್ಲಾಸ್ಗಳಿಗೆ ಬಂದು ಕಲಿಯೋದೇ ಶ್ರೇಷ್ಠವಾದಂಥ ವಿದ್ಯೆ